ಸರ್ ನೋಡಿ, ನಾನು ನಿನ್ನೆ ಕೂಡ ಬೆಂಗಳೂರಲ್ಲಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಒಂದೇ ಮಾತನ್ನು ಹೇಳಿದೆ. ಯಾವುದೇ ಒಂದು ಇದರಲ್ಲಿ ಇಡೀ ಜಗತ್ತೆಲ್ಲ ಕೂಡ ನಾವು ಸುತ್ತಾಡಿ ಬಂದರೂ ಕೂಡ ನಮ್ಮೂರಲ್ಲಿ ನಾವು ಸಣ್ಣ ಒಂದು ಗುಡಿಸಲೇ ಆದರೂ ಕೂಡ ಪರವಾಗಿಲ್ಲ, ಅಂದರೆ ಜೀವನ ಮಾಡಲಿಕ್ಕೆ ಆ ಸಂತೃಪ್ತಿ, ಹುಟ್ಟಿ ಬೆಳೆದಿರೋ ಊರು, ಆ ಮಣ್ಣಿನ ವಾಸನೆ, ಆ ಒಂದು ಶಕ್ತಿ ಎಲ್ಲಿಯೂ ಕೂಡ ಬರಲ್ಲ. ಸೊ ಹಾಗಾಗಿ ಇವತ್ತು ಬಳ್ಳಾರಿಗೆ ಹದಿನಾಲ್ಕು ವರ್ಷಗಳ ನಂತರ ಮರಳ್ತಾ ಇರೋದು ಒಂದು ದೊಡ್ಡ ಶಕ್ತಿ ಮತ್ತು ತುಂಬ ಖುಷಿಯಾಗಿರುವಂಥದ್ದು.
ಹಾಂ, ಅದ್ರ ಜೊತೆಗೆ ಸರ್, ಯಾಕಂದರೆ ಹಿಂದೆ ಸರ್ ಗಂಗಾವತಿ ಬಂದಾಗ ಅಂಜನಾದ್ರಿಯಲ್ಲಿ ಬೆಳ್ಕೊಂಡಿದ್ರಿ, ರಾಜಕೀಯ ವನವಾಸ ಕಳೆದಿದ್ರಿ.
ಹೌದಾ?
ಈಗ ಬಳ್ಳಾರಿಗೆ ಹೋಗ್ತದೆ, ಸ್ವಂತ ಊರು ಹೋಗ್ತಿದ್ರೆ, ಯಾಕಂದರೆ ಎಲ್ಲರಿಗೂ ಹಂಬಲ ಇರುತ್ತೆ ನಮ್ಮ ಸ್ವಂತ ಊರಲ್ಲಿ ಇರಬೇಕು, ಹೋಗಬೇಕು ಅಂತ. ಆ ವನವಾಸ ಮುಕ್ತಾಯ ಆಗಿದೆ, ಏನಾಗಿದೆ
ನೋಡಿ, ಒಂದು ಇದರಲ್ಲಿ ವಿಶೇಷ ಏನಂತಂದರೆ, ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭು ಹದಿನಾಲ್ಕು ವರ್ಷ ಅವರ ವನವಾಸ, ಆ ರಾಮ ಲಕ್ಷ್ಮಣರು ವನವಾಸ ಸಮಯದಲ್ಲಿ ಬಂದು ಚಾತುರ್ಮಾಸ ಮಾಡಿರುವಂಥ ಪುಣ್ಯಭೂಮಿ ಈ ನಮ್ಮ ಗಂಗಾವತಿ ಭಾಗ, ಆನೆಗುಂದಿ ಮತ್ತು ಅಂಜನಾದ್ರಿ ಗಂಗಾವತಿ. ಸೊ ಹಾಗಾಗಿ ಆ ಶ್ರೀರಾಮಚಂದ್ರ ಪ್ರಭು ಏನಿಲ್ಲಿ ಬಂದು ಆ ವನವಾಸ ಕಾಲ ಕಳೆದಿದ್ರು, ಅದೇ ಭಾಗದಲ್ಲೇ ಬಂದು ನಾನು ಆ ಹನುಮಂತನ ಪಾದ ಇಟ್ಕೊಂಡು ಅವರಲ್ಲಿ ಅವತ್ತು ನಾನು ಬೇಡ್ಕೊಂಡಿದ್ದೊಂದೇ ಗಂಗಾವತಿಗೆ ಬಂದಾಗ, ಇಷ್ಟೆಲ್ಲ ನಾನು ಸಾರ್ವಜನಿಕ ಬದುಕಲ್ಲಿ ಜನಪರ ಕೆಲಸಗಳು ಮಾಡಬೇಕನ್ನೋ ಇಚ್ಛೆ ಇದ್ದಾಗಲೂ ಕೂಡ ಒಂದು ಮನೆಯಿಂದ ಆಚೆಗೆ ಬರದೇ ಇರುವಂಥ ಸ್ಥಿತಿಯಲ್ಲಿ ಆ ರಾಜಕೀಯ ಪುನರ್ಜನ್ಮ ಪಡೆಯೋದಕ್ಕೆ ಗಂಗಾವತಿಗೆ ನಾನೇನು ಬಂದಿದ್ದೀನಿ, ಏನು ಆ ರಾಮ ಲಕ್ಷ್ಮಣರನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ರಾವಣಾಸುರ ಸಂಹಾರ ಮಾಡಿ ಅಯೋಧ್ಯೆ ಕರ್ಕೊಂಡೋಗಿ ಆ ಹನುಮಂತ ಹೇಗೆ ಬಿಟ್ಟಿದ್ದಾನೋ, ಸ್ವಾಮಿ ನಿನ್ನ ಪಾದ ನಂಬ್ಕೊಂಡು ಬಂದಿದ್ದೀನಿ, ನನಗೆ ರಾಜಕೀಯ ಪುನರ್ಜನ್ಮನೂ ಗಂಗಾವತಿಯಿಂದ ನನಗೆ ಪ್ರಸಾದ ಮಾಡಿ, ಜೊತೆಗೆ ನಾನು ಹುಟ್ಟಿ ಬೆಳೆದಿರುವಂಥ ಬಳ್ಳಾರಿಗೆ ನನ್ನ ಸೇರಿಸುವಂಥ ಒಂದು ಆಶೀರ್ವಾದ ಕೂಡ ಮಾಡಬೇಕು ಅಂತೇಳಿ ಹನುಮಂತನೆಲ್ಲ ಅವತ್ತು ನಾನೇನು ಪ್ರಾರ್ಥನೆ ಮಾಡಿದ್ದೆ, ಆ ಎರಡು ಬೇಡಿಕೆಗಳು ಕೂಡ ಆ ತಂದೆ ಹನುಮಂತ ಈಡೇರಿಸಿದ್ದಾನೆ. ಸರ್,
ಸರ್? ಜೊತೆಗೆ ಸ್ವತಃ ಸಿದ್ದರಾಮಯ್ಯವರೇ ತೊಡಗಿದ್ದಾರೆ. ಈಗ ಸ್ವತಃ ಈಗ ಈ ಸಂದರ್ಭದಲ್ಲಿ ನೀವು ಬಳ್ಳಾರಿಗೆ ಎಂಟ್ರಿ ಕೊಡೋ ಸಮಯದಲ್ಲಿ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಕಂಟಕವಾಗಿದೆ ಸರ್, ಏನು ಹೇಳಿದೆ ಸರ್?
ಅದಕ್ಕೆ ನಾನು ಎಲ್ಲ ಕಡೆ ಕೂಡ ಒಂದೇ ಮಾತನ್ನು ಹೇಳಿದೆ, ಅಂದರೆ ಯಾವುದೇ ಒಂದು ಕರ್ಮದ ಫಲ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಇವಾಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ಜನರು ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಯಾರಾದರೂ ಆ ಊರಲ್ಲಿ ಒಬ್ಬ ಮನುಷ್ಯ ಇನ್ನೊಂದು ಮನೆಯನ್ನು ಹಾಳು ಮಾಡೋದು ಅಥವಾ ಒಂದು ಊರನ್ನು ಹಾಳು ಮಾಡೋದು ಮಾಡಿದಾಗ ಅವನು ಮತ್ತೆ ಆ ಕರ್ಮದ ಫಲ ಅನುಭವಿಸಿರ್ತಾನೆ ಅಂತೇಳಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಹಿರಿಯರು ಹೇಳುವಂಥ ಒಂದು ಮಾತು.
ಅಂದರೆ ಯಾರಿಗಾದರೂ ಕೂಡ ನಾವು ಕೆಡುಕನ್ನು ನಾವು ಮಾಡಿದರೆ, ಕೆಟ್ಟದನ್ನು ಮಾಡಿದರೆ ಖಂಡಿತವಾಗ್ಲೂ ಕೂಡ ಅದು ನಮ್ಗೆ ಪುನಃ ವಾಪಸ್ ಬಂದೇ ಬರುತ್ತೆ ಅಷ್ಟೆ. ಸೊ ಆ ಸಿದ್ಧಾಂತ ನಾವು ನಂಬಲೇಬೇಕು. ನಾವು ಏನು ಮೊದಲಿಂದ ನಾನು ಹೇಳ್ತಾ ಇದ್ದೆ, ನಾವೇನೇ ತಪ್ಪುಗಳು ಮಾಡಿದರೂ ಕೂಡ ಆ ಭಗವಂತನಲ್ಲಿ ಹೋಗಿ ಆ ತಪ್ಪುಗಳನ್ನು ಕ್ಷಮಿಸು ಅಂದರೆ ದೇವ್ರು ಕ್ಷಮಿಸ್ತಾನೆ. ಆದರೆ ಆ ಕರ್ಮದ ಫಲ ಏನಿದೆ ಅಲ್ಲ, ಅದು ನಮ್ಮನ್ನು ಬೆನ್ನ ಹಿಂದೆ ಬಿದ್ದೇ ಬೀಳುತ್ತೆ. ಒಳ್ಳೇದು ಮಾಡಿದರೆ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಬರುತ್ತೆ. ಸಿದ್ದರಾಮಯ್ಯನವರು ಅನಾವಶ್ಯಕವಾಗಿ ನನ್ನ ವಿರುದ್ಧ ಕೇವಲ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ದುರಾಶೆಯೊಂದಿಗೆ ಇಲ್ಲೇ ಸಲ್ಲದ ಆರೋಪಗಳನ್ನ ಮಾಡಿ, ಅಂದರೆ ಲಕ್ಷ ಲಕ್ಷ ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ನಮಗಿರೋ ಒಳ್ಳೆಯ ಹೆಸರನ್ನು ಇಡೀ ರಾಜ್ಯದಲ್ಲಿ ಅದನ್ನು ಒಂದು ಖಳನಾಯಕ ರೀತಿಯಲ್ಲಿ ಅವರು ಬಿಂಬಿಸಿ ಏನು ಅಪಪ್ರಚಾರ ಮಾಡಿ ಅವರೊಂದು ಸ್ವಾರ್ಥಕ್ಕೆ ಅವರು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರು ಎಲ್ಲ ಪಾದಯಾತ್ರೆಗಳು ಮಾಡಿದರು. ವಿಚಿತ್ರ ಅಂದರೆ ಹದಿನಾಲ್ಕು ವರ್ಷಗಳ ನಂತರ ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದು ಅದೇ ವಿಧಾನಸೌಧದಲ್ಲಿ ಹೆಜ್ಜೆ ಇಟ್ಟು ನನ್ನ ಕಣ್ಣು ಮುಂದೆನೇ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಮಾಡಿ ನನ್ನ ಕಣ್ಣು ಮುಂದೆನೇ ಇವತ್ತು ಅವರು ಕೂಡ ಇವತ್ತು ಈ ಮುಡಾ ಹಗರಣ ಆಗಿರ್ಬೋದು, ಇನ್ನೂ ಸಾಕಷ್ಟು ವಿಚಾರಗಳು ಹೊರಗಡೆ ಬರುತ್ತೆ, ತಾವೇ ನೋಡ್ತೀರಿ. ಇವತ್ತು ಲೋಕಾಯುಕ್ತ ಪ್ರಕರಣ ಆಗಿದೆ, ಜೊತೆಗೆ ಇಡಿ ಪ್ರಕರಣ ಆಗಿದೆ. ಅದನ್ನು ಅವರು ಫೇಸ್ ಮಾಡಲೇಬೇಕು. ಕರ್ಮದ ಫಲ ಅನ್ನೋದಕ್ಕೆ ಸಾಕ್ಷಿನೇ ಸಿದ್ದರಾಮಯ್ಯನವರು ಇವತ್ತು.
ಸರ್, ತಮಗೆ ಗೆಲ್ಸಿ ತಮಗೆ ರಾಜಕೀಯ ಒಂದು ಪುನರ್ಜೀವ ಕೊಟ್ಟದ್ದು ಗಂಗಾವತಿ ಜನರು. ಗಂಗಾವತಿ ಜನರಿಗೆ ಏನಂದ್ರೆ ಇಲ್ಲ, ನಮ್ಮ ಮತ್ತೆ ಬಳ್ಳಾರಿ ಹೋಗ್ತದೆ ಸರ್, ಮತ್ತೆ ಏನಾದ್ರು ಗಂಗಾವತಿ ಮರೆತು ಬಿಟ್ಟು ಹೋಗ್ತಾರೆ ಅನ್ನೋ ಆತ. ಹಂಗಾಗಿ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ
ಸರ್ ನೋಡಿ, ನಾನು ಇಲ್ಲಿ ಗಂಗಾವತಿಗೆ ಇಲ್ಲಿಗೆ ಬಂದು ಚುನಾವಣಾ ಪ್ರಚಾರ ಮಾಡೋ ಸಂದರ್ಭದಲ್ಲೇ ಈ ಪ್ರಚಾರ ಮಾಡಿದ್ರು ನನ್ನ ಎದುರಾಳಿಗಳೆಲ್ಲರೂ ಕೂಡ.
ಹೌದು
ಅವರು ಜಸ್ಟ್ ಗೆಲ್ತಾರೆ, ಮುಂದೆ ಭವಿಷ್ಯದಲ್ಲಿ ಬಳ್ಳಾರಿಗೆ ಪರ್ಮಿಷನ್ ಸಿಕ್ಕಿದ್ರೆ ಅವರು ಬಳ್ಳಾರಿಗೆ ಹೋಗ್ಬಿಡ್ತಾರೆ, ಗಂಗಾವತಿನ ಕೈ ಬಿಡ್ತಾರೆ ಅಂತೇಳಿ. ನಾನು ಅವತ್ತು ಸಾರ್ವಜನಿಕವಾಗಿ ಜನರಿಗೊಂದು ಮಾತನ್ನು ಕೊಟ್ಟಿದ್ದೆ, ರಾಜಕೀಯವಾಗಿ ಯಾವತ್ತಾದರೂ ಕೂಡ ನಾನು ಪುನರ್ಜನ್ಮ ಕೊಟ್ಟಿರುವಂಥ ಗಂಗಾವತಿಯನ್ನು ನನ್ನ ಕೊನೆಯ ಉಸಿರಿರೋವರೆಗೂ ಕೂಡ ಯಾವತ್ತೂ ಕೂಡ ನಾನು ಬಿಡೋ ಪ್ರಶ್ನೆನೇ ಇಲ್ಲ. ಸೊ ಅದ್ರ ಬಗ್ಗೆ ಯಾರೂ ಕೂಡ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ನಾನು ಜನ್ಮ ತಾಳಿದ್ದು ಬಳ್ಳಾರಿಯಲ್ಲೇ, ಆದರೆ ರಾಜಕೀಯ ಪುನರ್ಜನ್ಮ ತಾಳಿದ್ದು ಗಂಗಾವತಿಯಲ್ಲೇ. ಹಾಗಾಗಿ ಯಾವತ್ತೂ ಕೂಡ ಗಂಗಾವತಿಯನ್ನು ನಾನು ಬಿಟ್ಟು ಹೋಗ್ತೀನಿ ಅನ್ನುವಂಥ ಒಂದು ವಿಚಾರ ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರ ಆಗೇ ಇರುತ್ತೆ ಅದು.
ಸರ್, ವಿಜಯದಶಮಿ ದಿನ ಈಗ ಬಳ್ಳಾರಿ ಹೋಗ್ತಿದ್ದೀರಾ, ಹೇಗೆ ಅನಿಸ್ತಿದೆ
ಹೌದು ನೋಡಿ, ನಾಳೆ ನವರಾತ್ರಿ ಮೊದಲನೇ ದಿನ ನನ್ನ ಗಂಗಾವತಿಯಲ್ಲಿ ಇವತ್ತು ಆ ಬನ್ನಿ ಮಹಾಂಕಾಳಮ್ಮಗೆ ಪೂಜೆ ಮಾಡಿಕೊಂಡು ದುರ್ಗಾದೇವಿ ಆಶೀರ್ವಾದ ಪಡೆದು ಆ ಬಳ್ಳಾರಿ ದುರ್ಗಾದೇವಿ ಹತ್ರ ಹೋಗಿ ಆ ತಾಯಿ ಆಶೀರ್ವಾದ ಪಡ್ಕೊಂಡು ಮನೆಗೆ ಹೋಗ್ತೀನಿ.
Sir? Thank you.